Voice of Puttur ತೋಂದಿಪ್ಪನ ಮಾತಾ ವೀಕ್ಷಕರಿಗೆಲ್ಲ ನಮಸ್ಕಾರ. ವೀಕ್ಷಕರೇ, ಇನ್ನಿತ್ತ ಒಂಜಿ ವಿಡಿಯೋ ಒಂಜಿ ಸ್ಪೆಷಲ್ ವಿಡಿಯೋ. ಎಂಗ್ಲ ಪೊಯ್ಸರ್ತಿದ ಕಂಬಳ ಎರಡ್ ಸಾವಿರದ ಇಪ್ಪತ್ಮೂರು ಬೊಕ ಇಪ್ಪತ್ನಾಲ್ಕನೇ ಸಾಲದ ಬಹುಪುರ ಕಂಬಳಗ ಪೂರ ಪೋತ ಆ ಕಂಬಳದ behind the scenes video ಪಂಡ ವಿಡಿಯೋ ಮಲ್ಪುನ ದುಂಬು ದಾದಪುರ ಇಪ್ಪುಂಡು ಐನಂತೆ ಕಾಮಿಡಿ ರೂಪಡ್ ನಿಗ್ಲಿಗೆ ತೋಜ್ಪೊಂದುಲ್ಲ. ಈ ವಿಡಿಯೋ ನಿಕ್ಲು ಲಾಸ್ಟ್ ಮುಟ್ಟ ತುಲೆ, ನಿಕ್ಲು ಖಂಡಿತ ಎಂಜಾಯ್ ಮಲ್ಪರ್.
ಆಡೊಂದು ವಿಡಿಯೋ ತೋಜಲ್ಲ ಚಿನ್ನು.
ರೆಡಿ ಅಲ್ಲ? ಒಂದು ನಿಮಿಷ, ರೆಡಿ ಆಯ್ತಾ? ಫಸ್ಟ್ ಇಂದ ಮಾಡಿ, ಫಸ್ಟ್ ಇಂದ. ಅಲ್ಲೇ ಎರಡು ದೊಡ್ಡ ದಿನ ಇಪ್ಪುನಾರಿ. ಅಲ್ಲ ಅಲ್ಲ, ನೀವು ಕನ್ನಡ ಮಾತ್ರ ಮಾತಾಡೋದಲ್ಲ?
ಕನ್ನಡ ಕನ್ನಡ.
ಹಾಂ, ಸರಿ ಅಲ್ಲ? ವಾಯ್ಸ್ ಆಫ್ ಪುತ್ತೂರಿನ ಎಲ್ಲ ವೀಕ್ಷಕರು ನಮಸ್ಕಾರ. ವೀಕ್ಷಕರೇ, ನಾವಿವತ್ತು ಬಾರ ಎಲ್ಲಿರೋದು ಕಂಬಳ ಬರ್ತೇವೆ, ಒಂದು ನಿಮಿಷ, ಬಾರಾಡಿ ವೀಡು ಅಂತ ಹೇಳ್ತಾ ಇದ್ದೀನಿ. ಸರಿ ಸರಿ
ಅಣ್ಣ ಬಲೆ ಬಲೆ. ಹಾ ಶುರು ಮಲ್ಪೆ.
ಸರಿ ಅದೇ
ಕಾಣ್ತಾ ಲೈಟ್. Voice of Puttur ತೋಂದಿಪ್ಪುನ ಮಾತ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಇನಿ ಮೂಲ್ಕಿ ಅರಸು ಸೀಮೆ ಕಂಬ್ಳಡ್ ಬೆಳುವಾಯಿ ಬಂಗ್ಲೆ ಸ್ಟಾರ್ ತಂಡದು. ನೆಕ್ಸ್ಟ್ ಎಂತ ಬೇರೆ ಎಂತಾರು ಮಿಸ್
ಸ್ಟಾರ್ಟ್ ಮಾಡ್ಪ್ಲೆ ಅಣ್ಣ. ಇರು ಈ ಮುಳು ಮುಳು ಬಲ್ಲೆ ಗಾಡಿ. ಹಾಂ ಸಾರಿ, ಇದು ಬಲ್ಲೆ ಬರಂದುಂಡದೆ ಬರಂದುಂಡದೆ ನನಗ್ಲ ಅವನಿ ಜಂಡ ಆಯ್ತು. ಅವು ಸ್ಟಾಪ್ ಆದಿತ್ತುಂಡ. ಸರಿ ಆಯ್ತು ಮಲ್ಪ್ಲೆ. ಅವೇ ಇತ್ತ ಸ್ಟಾಪ್ ಮಲ್ಪ್ಲೆ, ಬೇರೆ ಮಲ್ಪ್ಲೆ ಅಂಜಣ್ಣ.
ಬೇರೆ ಏನಾರು
ಹಲೋ ಹಲೋ,
ಕೋಣದ ಪರೀಕ್ಷೆ.
ಸ್ಟಡಿ ಸ್ಟಡಿ ಮಾಡಿ ಆನ್ ಮಾಡಿದೆಯಲ್ಲ? ರೆಡಿಯಾ? ಸ್ಟಾರ್ಟ್ ಅಲ್ಲ? ವಾಯ್ಸ್ ಆಫ್ ಪುತ್ತೂರು ತೋನಿಪ್ನ ಮಾತಾ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರ ನಮೇನಿ ಕಾರ್ಕಳದ ವೀಕ್ಷಕರ ನಮೇನಿ ಮಿಯಾರ್ದ ಲವಕುಶ ಜೋಡಕರೆ ಕಂಬಳ ಕೊಟ್ಟಡು ಶುರು ಮಾಡ್ಬೇಕದೆ.
ಕಿಶೋರು
Voice of Puttur ತೋನಿಪ್ನ ಒಂದು ನಿಮಿಷ. Voice of Puttur ಅವೊಂದುಂಟು ರೆಕಾರ್ಡ್ ಅವೊಂದುಂಟು ಅವೇ. ಸರಿ ಉಂಡತೈತೆ, ಸರಿ ಉಂಡದೆ, ಸರಿ ಉಂಡತೈತೆ, ಅವೊಂದುಂಟು ಅದೇ. ಕನ್ನಡವ ತುಳುವ?
ಕನ್ನಡ.
ಕನ್ನಡವಾ? ಸರಿ ಸರಿ ಉಂಡತೆ.
ಆರ ಪ್ಲೇಸ್ ಇರುತ್ತೆ.
ಹಾಂ, ಉಂಟು ಉಂಟು ಕ್ಲೀನ್ ಉಂಡತೆ ಅಣ್ಣ. ಆರ್ನೊಂಜಿ ಫೋಟೋ ದೆಪ್ಲೆ ಅವೇ ಒಂಜಿ ಆರು ಅದು ಆರ್ನೊಂಜಿ ದೆಪ್ಲೆ ಮುಲ್ಪಡದ ಬೊಕ ಹೆಂಗೆ ಕಡೆ ಕೊಡ್ಲೆ ಒಂದೇ ಆರ್ನಲ್ಲ. ಹೌದೊಂದರೆ ಜೆ ಓ ಎಡಿಟ್ ಆಪುಂಡು ಬೊಕ ಸುಮ್ಮನೆ ಒಂದು ಟ್ರೈ ಅಲ್ಲ. ಸರಿ ಉಂಡತೆ, ಕರೆಕ್ಟ್ ಉಂಡದ ದಾಲ ಕಟ್ಟ ಒಂದಿಜದ.
ಅಣ್ಣ ವಿಡಿಯೋ ಬರಡತೆ ಮುಖ. ಹಾ ಬೇ ಶುರು ಮಾಡ್ಬೇ ಅಣ್ಣ, ಶುರು ಮಾಡ್ತೇನೆ. ಕ್ಲೀನ್ ಅಣ್ಣದೆ ಬರೋದಿಲ್ಲ ಎಂಕ್ಲ ಎರಡು ಜನ ಅಲ್ಲ ಅವರೊಂದುಂಡದೆ ಶುರು ಮಲ್ಪೆ ಅವನದು ವಿಡಿಯೋ ಅವನದುಂಡದೆ ವಾಟ್ಸಪ್ ಒಂದು ನಿಮಿಷ ವಾಯ್ಸ್ ಬರೋದುಂಡದೆ ಎಂಕ್ಲ ಎರಡು ಜನ ಅಲ್ಲ. ಹಾಂ ಸರಿಯಾ? ಸರಿ ಅಲ್ಲ ತುಳುಟಾವತ್ತೆ. ಹಾಂ ಸರಿಯಾ?
ಆಡೊಂದು ವಿಡಿಯೋ ತೋಜಲ್ಲ ಚಿನ್ನ.
ಸರಿಯಾ?
ತುಳುಟು ತುಳುಟು ವಾಯ್ಸ್ ಆಫ್ ತೋನ್ ಅದ.
ವಾಯ್ಸ್ Puttur ತೋನೆಪನ ಮಾತಾ ವೀಕ್ಷರ ನಮಸ್ಕಾರ. ನಮೈನಿ ಗುರುಪುರಡ ನಡೆನೆಪನ ಪ್ರಥಮ ವರ್ಷದ ಮೂಡೂರು ಮೂಳೂರು ಪಡ್ಡು ನಮ ನಮೈನಿ ಗುರುಪುರ ನಡೆನೆಪನ ಪ್ರಥಮ ವರ್ಷದ ಮೂಳೂರು ಪಡ್ಡೂರು ಮೂಳೂರು ಅಡ್ಡೂರು
ಅಡ್ಡೂರು
ಮೂಳೂರು ಅಡ್ಡೂರು ಅದೇ ಸರಿ.
Voice of Puttur ತೋಂದಿಪುನ ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಮ ಇನಿ ಗುರುಪುರಡ್ ನಡತೊಂದಿ ನಡತೊಂದಿಪುನಂಚಿನ ಒಂದು ಮುಡೂರು ಅಡ್ಡೂರು ಪ್ರಥಮ ವರ್ಷದ ಜೋಡುಕರೆ ಕಂಬಳ ಕೂಟಡುಲ್ಲ.
Voice of Puttur ತೋನಿಪ್ನ ಮಾತಾ ವೀಕ್ಷರ ನಮಸ್ಕಾರ. ನಮೈನಿ ಗುರುಪುರದ ಮೂಳೂರು ಅಡ್ಡೂರಲ್ಲ, ಮೂಳೂರು ಅಡ್ಡೂರು.